ಬಳ್ಳಾರಿ ಜಿಲ್ಲೆ ಕಂಪ್ಲಿಯಲ್ಲಿ ಕೋವಿಡ್ ರೂಪಾಂತರಿ JN.1 ಕಾಣಿಸಿಕೊಂಡಿದ್ದು, ಸದ್ಯ ಆ ವ್ಯಕ್ತಿ ಸಂಪೂರ್ಣವಾಗಿ ಗುಣಮುಖರಾಗಿ ಹೊರಬಂದಿದ್ದಾರೆ. ಇನ್ನು ಕೊರೋನಾ ಲಕ್ಷಣಗಳಿಲ್ಲದೆ ಇದ್ರೂ ಕೂಡ ಕೊರೋನಾ ದೃಢಪಟ್ಟಿದೆ. ಹೀಗಾಗಿ ದಿನವಹಿ 25ರಿಂದ 30 ಜನರಿಗೆ ಪರೀಕ್ಷೆ ಮಾಡಲ್ಪಟ್ಟು ಯಾವುದೇ ರೀತಿಯ ಆತಂಕ ಪಡದೆ ಧೈರ್ಯವಾಗಿರಲು ಕಂಪ್ಲಿ ತಾಲೂಕು ಆರೋಗ್ಯ ಮೇಲ್ವಿಚಾರಣಾಧಿಕಾರಿ ಡಾಕ್ಟರ್ ಜಿ ಅರುಣ್ ತಾಲೂಕಿನ ಜನತೆಗೆ ನಮ್ಮ NKS TV4 ವಾಹಿನಿಯ ಮುಖಾಂತರ ಮನವಿಯನ್ನ ಮಾಡಿಕೊಂಡಿದ್ದಾರೆ. Sachidananda Hiremath, NKS TV4, Kampli.
NKS TV4 ಈ ವಾಹಿನಿ ಮೂಲಕ ಎಲ್ಲ ಕಂಪ್ಲಿ ತಾಲೂಕಿನ ಜನತೆಗಳಿಗೆ ವೈದ್ಯಕೀಯ ಇಲಾಖೆಯಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, ಎಲ್ಲರೂ ಆದಷ್ಟು ಬೇಗನೆ ಕೋವಿಡ್ ಲಕ್ಷಣಗಳು ಕಂಡು ಬಂದಲ್ಲಿ ವೈದ್ಯಕೀಯ ಸಿಬ್ಬಂದಿಗಳನ್ನು ಭೇಟಿ ಮಾಡಿ ಪರೀಕ್ಷೆಗೆ ಒಳಪಟ್ಟು ಸಹಕರಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತದೆ. ಧನ್ಯವಾದಗಳು. ಕಂಪ್ಲಿ ತಾಲೂಕಿನ ಜನತೆಗಳಿಗೆ ನಮಸ್ಕಾರಗಳು. ಕೋವಿಡ್ ಬಂದ್ ಏನೋ ಒಂದು ನಮ್ಮಲ್ಲಿ ಒಂದು ಪ್ರಕರಣ ಲಾಸ್ಟ್ ವಾರದಲ್ಲಿ 16ನೇ ತಾರೀಕಂದು ದೃಢಪಟ್ಟಿರುತ್ತದೆ. ಆ ವ್ಯಕ್ತಿಗೆ ಯಾವುದೇ ರೀತಿಯಾದ ಅತಿರೇಕದ ಲಕ್ಷಣಗಳು ಕಂಡು ಬಂದಿರಲಿಲ್ಲ. ಮೈಲ್ಡ್ ಸೌಮ್ಯವಾದಂತಹ ಲಕ್ಷಣಗಳು ಕಂಡು ಬಂದಲ್ಲಿ ನಾವು ಅವರನ್ನ ಪರೀಕ್ಷೆಗೆ ಒಳಪಟ್ಟಾಗ ಅವರಿಗೆ ಕೋವಿಡ್ ಇದೆ ಅಂತಂದು ದೃಢಪಟ್ಟಿರುತ್ತದೆ. ಈಗಾಗಲೇ ಅವರು ತಾವು ಚಿಕಿತ್ಸೆಯನ್ನ ಪಡೆದುಕೊಂಡು ಗುಣಮುಖರಾಗಿದ್ದಾರೆ. ಅದೇ ರೀತಿಯಲ್ಲಿ ಯಾವುದೇ ನಮ್ಮ ಕಂಪ್ಲಿ ಜನತೆಗಳು ಜನನಿಬಿಡ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಪ್ರದೇಶದಲ್ಲಿ ಇದ್ದರೆ ಯಾರಿಗಾದರೂ ಕೋವಿಡ್ ಲಕ್ಷಣಗಳು ಕಂಡು ಬಂದಲ್ಲಿ ಅತಿ ಬೇಗನೆ ನಮ್ಮ ವೈದ್ಯಕೀಯ ಸಿಬ್ಬಂದಿಗಳನ್ನ ಭೇಟಿ ಮಾಡುವುದು ಹಾಗೂ ಆರೋಗ್ಯ ಕೇಂದ್ರಗಳನ್ನ ಭೇಟಿ ಮಾಡುವುದು. ಅಲ್ಲಿ ನಮ್ಮಲ್ಲಿ ಕೋವಿಡ್ ಪರೀಕ್ಷೆಗೆ ಒಳಪಡಿಸಿಕೊಂಡು ತಮ್ಮಲ್ಲಿ ಇದೆಯೋ ಇಲ್ಲ ಅನ್ನೋಂಥ ಒಂದು ಖಾತ್ರಿಯನ್ನು ಪಡಿಸ್ಕೋಬೇಕಾಗುತ್ತೆ. ಕೋವಿಡ್ ಪರೀಕ್ಷೆ ಮಾಡಿದಾಗ ತಮಗೆ ವೈದ್ಯಾಧಿಕಾರಿಗಳ ಸೂಚಿದಲ್ಲಿ ಎಲ್ಲರೂ ಅದಕ್ಕೆ ಸಹಕಾರ ನೀಡಿ ಪರೀಕ್ಷೆಗೆ ಒಳಪಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ 60 ವರ್ಷ ಮೇಲ್ಪಟ್ಟಂತ ವಯಸ್ಕರಾಗಿರ್ಲಿ ಅಥವಾ BP, sugar ಹೀಗೆ ಕಾಯಿಲೆಗಳಲ್ಲಿ ಒಳಪಟ್ಟಂತ ಜನಗಳು ಆಗಲಿ, ತಮ್ಮಲ್ಲಿ ಯಾವುದೇ ರೀತಿಯ ಲಕ್ಷಣಗಳು, ಕೋವಿಡ್ ಲಕ್ಷಣಗಳು ಕಂಡು ಬಂದಲ್ಲಿ ಅತಿ ಬೇಗನೆ ತಾವು ವೈದ್ಯಕೀಯ ಸಿಬ್ಬಂದಿಗಳನ್ನು ಭೇಟಿ ಮಾಡಿ ಪರೀಕ್ಷೆ ಮಾಡಿಕೊಂಡು ಗುಣಮುಖರಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ಎಲ್ಲರಿಗೂ ಕಂಪ್ಲಿ ಜನತೆಗೆ, ತಾಲೂಕಿನ ಜನತೆಗೆ ಈ ಮೂಲಕ ವೈದ್ಯಕೀಯ ಇಲಾಖೆಯಿಂದ ನಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದಗಳು.